ಹಾಯ್ ಫ್ರೆಂಡ್ಸ್, ಇವತ್ತಿನ ಸಂಚಿಕೆ ನೀನಾದೇನ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ಪ್ರೀತಮ್ ಹುಚ್ಚಾಟ ಹೆಚ್ಚಾಗ್ತಿದೆ. ಪ್ರೀತಮ್ ಇಲ್ಲಿ ವೇದಾಗೆ ಪ್ರಪೋಸ್ ಮಾಡೋಕ್ಕಂತ ಬರ್ತಾರೆ. ಆಮೇಲೆ ಇದು ನಾನು ಪ್ರೀತಿಸೋ ಹುಡುಗಿ ಈ ಥರ ಮಾಡಬೇಕು ಅಂತ ಪ್ರಾಕ್ಟೀಸ್ ಮಾಡಿದೆ ಅಂತ ವೇದಾಗೆ ಮತ್ತೆ ಹೇಳ್ತಾರೆ. ಹೌದಾ ಪ್ರೀತಮ್, ನಂಗೆ ಎಷ್ಟೊಂದು ಭಯ ಆಗ್ತಿತ್ತು, ಪಬ್ಲಿಕಲ್ಲಿ ಈ ಥರ ಮಾಡಿಬಿಟ್ರಾ ಅಂತ ಹೇಳ್ತಾರೆ. ಆಮೇಲೆ ಸರಿ, ಇದೇ ಥರ ಕಂಟಿನ್ಯೂ ಮಾಡಿ ನಿಮ್ಮ ಪ್ರೀತಿ ಗೆದ್ದೇ ಗೆಲ್ಲುತ್ತೆ ಅಂತ ಇಲ್ಲಿ ವೇದ ಹೇಳಿಬಿಟ್ಟು ಹೊರಡ್ತಿರ್ತಾಳೆ ವಿಕ್ರಮ್ಗೆ ಊಟ ತೊಗೊಂಡು. ವಿಕ್ರಮ್ ಅಷ್ಟರಲ್ಲಿ ಅಲ್ಲಿ ಮುರಳಿಗೆ ಹೊಡಿತಿರ್ತಾನೆ. ಅದನ್ನು ನೋಡಿ ವೇದ ತಡಿತಾಳೆ, ಏನಿದು ಅಂತ. ಆಮೇಲೆ ಅಷ್ಟರಲ್ಲಿ ಇಲ್ಲಿ ಕೋಟೆ ಕೂಡ ಬಂದುಬಿಡ್ತಾನೆ. ಕೋಟೆ ಬಂದುಬಿಟ್ಟು ಹೇಳ್ತಾನೆ, ಇಲ್ಲಿ ರಾಜೇಂದ್ರ ಕೋಟೆ ಬಂದುಬಿಟ್ಟು, ವಿಕ್ರಮ್ ಏದು ಏನಿದು ಎಲ್ಲ, ಇದೆಲ್ಲ ನಿಂಗೆ ಸರಿ ಹೊಂದಲ್ಲ, ಕೋಟೆ ಜೊತೆ ವಿಕ್ರಮ್ ಇದ್ದಾನೆ ಅನ್ನೋದೇ ಒಂದು ನಿನ್ನನ್ನು ಶ್ರೀಮಂತನಾಗಿ ಮಾಡಿಬಿಡುತ್ತೆ. ನೀನು ನಿನ್ನ ನನ್ನ ಬಾಗಿಲ ನನ್ನ ಬಾಗಿಲು ಯಾವತ್ತೂ ನಿನಗೆ ತೆಗೆದಿರುತ್ತೆ, ನೀನು ಯಾವಾಗ ಬೇಕಾದರೂ ನನ್ನ ಹತ್ರ ಬರ್ಬೋದು, ಯೋಚನೆ ಮಾಡು, ಮನೆಗೆ ಹೋಗಿ ಕೂತ್ಕೊಂಡು ವಿಚಾರ ಮಾಡಿ ಹೇಳು ನನಗೆ ಅನ್ನೋ ಅಷ್ಟರಲ್ಲಿನೇ ಇಲ್ಲಿ ವಿಕ್ರಮ್ ಕೋಟೆ ಅವ್ರಿಗೆ ಅನ್ನ ನಾನು ಬರ್ತೀನಿ ಅನ್ನೋ ಮಾತ ಅಂತ ಹೇಳೋಕ್ಕೆ ಹೊರಟಿದ್ದಾರೆ. ಇಲ್ಲಿ ಕೋಟೆ ಜೊತೆ ವಿಕ್ರಮ್ ಹೊರಡ್ತಾರ. ವೇದ ಮನಸ್ಸಿಗೆ ನೋವಾಗುತ್ತಾ. ವೇದ ಅಂತೂ ಇಲ್ಲಿ ಕೋಟೆ ಮತ್ತು ವಿಕ್ರಮ್ ನಡೆ ನೋಡಿ ತುಂಬಾ ಶಾಕ್ ಆಗಿಬಿಟ್ಟಿದ್ದಾರೆ. ಇವತ್ತಿನ ಸಂಚಿಕೆ ಎಪಿಸೋಡ್ ವಿಡಿಯೋ ಪ್ರೊಮೋ ಇದಾಗಿದೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.